ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮಹಾಕುಂಭಮೇಳಕ್ಕೆ ದಿನಗಣನೆ, ಪ್ರಯಾಗ್ರಾಜ್ನಲ್ಲಿ ಭಕ್ತಸಾಗರ, 40 ಕೋಟಿ ಭಕ್ತರ ನಿರೀಕ್ಷೆ, 4 ಸಾವಿರ ಹೆಕ್ಟರ್ನಲ್ಲಿ ಯಾತ್ರಿಗಳಿಗೆ ಸೌಲಭ್ಯ. ಮಹಿಳಾ ಸ್ವಸಹಾಯ ಸಂಘಗಳಿಂದ ಇಂದಿರಾ ಕ್ಯಾಂಟೀನ್ಗಳ ನಿರ್ವಹಣೆ, ಪ್ರಸ್ತಾವನೆ ಸಲ್ಲಿಕೆಗೆ ಸಿಎಂ ಸಿದ್ದರಾಮಯ್ಯ ಸೂಚನೆ, ಗ್ರಾಮೀಣ ಮಹಿಳೆಯರಿಗೆ ಕೌಶಲ್ಯ ತರಬೇತಿಗೆ ಕ್ರಮ. ಬೇಸಿಗೆಯಲ್ಲಿ 19 ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಬೇಡಿಕೆ ನಿರೀಕ್ಷೆ, ಜನಪ್ರತಿನಿಧಿಗಳು ಬೆಸ್ಕಾಂ ಮತ್ತು ಕೆಪಿಟಿಸಿಎಲ್ ಅಧಿಕಾರಿಗಳೊಂದಿಗೆ ಸಭೆ, ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿಕೆ. ರಾಜ್ಯದಲ್ಲಿ ಚಳಿಗಾಳಿ ತೀವ್ರ, ಹವಾಮಾನ ಇಲಾಖೆ ಹೇಳಿಕೆ. ಚೊಚ್ಚಲ ಖೋ ಖೋ ವಿಶ್ವಕಪ್ಗೆ ರಾಜ್ಯದ ಗೌತಮ್, ಚೈತ್ರಾ ಸಜ್ಜು, ಜನವರಿ 13ರಿಂದ 19ರವರೆಗೆ ನವದೆಹಲಿಯಲ್ಲಿ ವಿಶ್ವಕಪ್, ಭಾರತ ತಂಡಗಳು ಪ್ರಕಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ನಗರದಲ್ಲಿ ಇಂದು ವೈಕುಂಠ ಏಕಾದಶಿ ಸಂಭ್ರಮ, ವೆಂಕಟೇಶ್ವರ ದೇವಸ್ಥಾನಗಳಲ್ಲಿ ವೈಕುಂಠ ದ್ವಾರ ನಿರ್ಮಾಣ. ಲಾಸ್ ಏಂಜಲೀಸ್ನಲ್ಲಿ ಭೀಕರ ಕಾಳ್ಗಿಚ್ಚು, ಸಾವಿರಾರು ಎಕರೆ ಭಸ್ಮ, ಬೆಂಕಿಯ ಕಾಲ್ನೆಲ್ಲಿಗೆಗೆ 5 ಮಂದಿ ಸಾವು, ಲಕ್ಷಕ್ಕೂ ಹೆಚ್ಚು ಜನರ ಸ್ಥಳಾಂತರ. 156 ದಿನ ಗರಿಷ್ಠ ಮಟ್ಟ ಕಾಯ್ದುಕೊಂಡ ಕೆಆರ್ಎಸ್ ಡ್ಯಾಂ, 90 ವರ್ಷಗಳಲ್ಲೇ ಕೆಆರ್ಎಸ್ ದಾಖಲೆ. ಹೊಸ ಟರ್ಮಿನಲ್ ನಿರ್ಮಾಣಕ್ಕೆ ಚಿಂತನೆ, ನಗರದ ಹೊರಭಾಗದಲ್ಲಿ ರೈಲ್ವೆ ಟರ್ಮಿನಲ್ ನಿರ್ಮಾಣಕ್ಕೆ ಸಜ್ಜು, 750 ಎಕರೆ ಪ್ರದೇಶದಲ್ಲಿ ನಿರ್ಮಾಣ. ಮಲೇಷ್ಯಾ ಓಪನ್ ಬ್ಯಾಡ್ಮಿಂಟನ್ ಸಿಂಗಲ್ಸ್ ಎರಡನೇ ಸುತ್ತಿನಲ್ಲಿ ಪ್ರಣಯ್ ನಿರ್ಗಮನ, 8ರ ಘಟ್ಟಕ್ಕೆ ಸಾತ್ವಿಕ್ ಚಿರಾಗ್.